ತ್ರೀ ಮಂತ್ಸ್, ಒಂದಲ್ಲ ಎರಡಲ್ಲ ಮೂರು ತಿಂಗಳಲ್ಲಿ ಅಷ್ಟು ವಾರನೂ ನೀವು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ.
ಹೌದು. ಹ್ಞೂ ಹ್ಞೂ
ಸೊ ಒಂದು ಆ್ಯಕ್ಟಿಂಗ್ ನಮಗೆ ತೋರಿಸ್ಬೋದಾ?
ಹ್ಞೂ ಹ್ಞೂ
ಜಸ್ಟ್ ಒಂದು ಎಕ್ಸ್ಪ್ರೆಷನ್.
ಓಕೆ. ಇದು ಚಂದ್ರೋದಯ ಮೂವಿ, ಇದರಲ್ಲಿ ರಮೇಶ್ ಸರ್ ಮತ್ತು ಪ್ರೇಮ ಮ್ಯಾಮ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ನನ್ನ ಫೇವ್ರೇಟ್ ಮತ್ತು ಬೆಸ್ಟ್ ಆ್ಯಕ್ಟ್ ಅಂತ ಹೇಳ್ಬೋದು.
ಹ್ಞೂ ಹ್ಞೂ
ಅದಕ್ಕೆ ಬೆಸ್ಟ್ ವಿಶಸ್ ಕೂಡ ಬಂತು ಎಲ್ಲರ ಕಡೆಯಿಂದ, ಒಳ್ಳೆ ಕಾಂಪ್ಲಿಮೆಂಟ್ಸ್ ಕೂಡ ಬಂತು.
ಹ್ಞೂ ಹ್ಞೂ
ಸೊ ಅದು ನನ್ನ ಬೆಸ್ಟ್ ಆ್ಯಕ್ಟ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಹ್ಞೂ
ಸೊ ಆ್ಯಕ್ಟ್ ಮಾಡಬೇಕಾ?
ಹ್ಞೂ ಮಾಡಿ ಮಾಡಿ.
ಯಾಕಂದರೆ ನನ್ನ ಹೃದಯ ನನ್ನ ಹತ್ರ ಇಲ್ಲ, ನನ್ನ ಹೃದಯ ನನ್ನ ಹತ್ರ ಇಲ್ಲ. ಹತ್ತು ವರ್ಷದಿಂದ ಕಾರ್ತಿಕ್ನ ನಾನು ಇಷ್ಟಪಡ್ತಾ ಇದ್ದೀನಿ. ಯಾವುದೋ ಒಂದು ಸಂದರ್ಭದಲ್ಲಿ ಅವ್ನು ರೋಡ್ ಆಕ್ಸಿಡೆಂಟಲ್ಲಿ ತೀರ್ಕೊಂಡ. ಅವನ್ನ ಬಿಟ್ಟು ನನಗೆ ಬದುಕೋಕ್ಕಾಗಲ್ಲ. ಕಾರ್ತಿಕ್.
ವಾವ್, ಏನು ಸೈಕಾಗಿ ಮಾಡಿದ್ರು ಗೊತ್ತಾ? ಸಖತ್ತಾಗಿತ್ತು ನಿಮ್ಮ acting. Really hands off.
Thank you.
And judges ಕೂಡ ಅವರು ಒಂದಷ್ಟು ಇನ್ಸ್ಪೈರ್ ಮಾಡಿದ್ದಾರೆ ನಿಮಗೆ.
ಹೌದು ಹೌದು ಹೌದು.
ಸೊ ಜಡ್ಜಸ್ ಕೂಡ star directors, star heroines.
Yes yes.
So ಯಾವ್ದಾರು ಆಫರ್ ಬಂತಾ ಜಡ್ಜಸ್ ಬಗ್ಗೆ ಆ್ಯಂಡ್ ಆಫರ್ ಬಗ್ಗೆ ಹೇಳೋದಾದರೆ?
ಆಫರ್ಸ್ ಏನು ಬಂದಿಲ್ಲ.
ಹ್ಞೂ
ಝೀಯಲ್ಲೇ ನನಗೆ ಸ್ಕ್ರೀನ್ ಟೆಸ್ಟ್, ಲುಕ್ ಟೆಸ್ಟ್ಗೆಲ್ಲ ಕರೀತಾ ಇದ್ದಾರೆ, ಅದು ಕೂಡ ಅಟೆಂಡ್ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಆಫರ್ಸ್ ಬರ್ತಾ ಇದೆ, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಯಾವ ಸ್ಕ್ರಿಪ್ಟ್ನ ನಾನು ಆ್ಯಕ್ಸೆಪ್ಟ್ ಮಾಡಬೇಕು, ಯಾವುದು ಒಳ್ಳೆಯದು, ಯಾವ್ದು ಯಾವ ಥರ ಸ್ಕ್ರಿಪ್ಟಿಗೆ ನಾನು ಮ್ಯಾಚ್ ಆಗ್ತೀನಿ.
ಹ್ಞೂ ಹ್ಞೂ
ಸೊ ಇದ್ರ ಬಗ್ಗೆ ಥಿಂಕ್ ಮಾಡ್ತಾ ಇರೋದ್ರಿಂದ ನನಗೆ ಅಷ್ಟು ಅದ್ರ ಬಗ್ಗೆ ಐಡಿಯಾಸ್ ಇಲ್ಲ.
ಹ್ಞೂ.
ಸೊ ಖಂಡಿತವಾಗ್ಲೂ ಯಾವುದಾದ್ರೂ ಒಂದು ಒಳ್ಳೆ ಸ್ಕ್ರಿಪ್ಟ್ ಬ ಕೊಟ್ಟರೆ ನಾನು ಮಾಡ್ತೀನಿ.